आजादी से जिया गंगा मेरा, रे सुख पीछे है मेरा देश पहले।
ಅಲ್ಲಿ ಅರ್ಜುನ್ ಬರ್ತಾ ಇದ್ದಾರೆ. ಮೀರ್ ಸರ್ ಪಾತ್ರದಲ್ಲಿ ಆಮನ್ ಬರ್ತಾ
ಇಂಗ್ಲಿಷರನು ಕಡಿ.
ಈಗ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು. ನಲ್ವಡಿ ರಾಜ ವೆಂಕಟಪ್ಪ ನಾಯಕರು ಮುಂದ್ಗಡೆ ಹೋಗ್ತಾ ಇದ್ದಾರೆ. ಎಲ್ಲ ಗಣ್ಯಮಾನ್ಯರು ಎದ್ದು ನಿಲ್ಲಬೇಕು. ಸುರಪುರದ ಶೂರ ರಾಜ ನಾಲ್ವಡಿ ರಾಜರು ಈಗ ಆಗಮಿಸಿದರೆ ಬಲಗಡೆ.
ಕನ್ನಡಕ್ಕಾಗಿ ಮಡಿ, ಇದುವೇ ಅರಸನ ಮಹಾಮಂತ್ರ, ಸುರಪುರದ ಅರಸನ ಮಹಾಮಂತ್ರ. ಆಂಗ್ಲರ ಪೊಗರನು ಇಳಿಸುವುದೊಂದೇ.
ಈಗ ರಾಜರು ವೇದಿಕೆ ಹತ್ರ ಹೋಗ್ತಾ ಇದ್ದಾರೆ ಕುದುರೆ ಸವಾರಿ ಮೇಲೆ.
ದಾಟಿ ಬೂಟಿಗೆ ಪಿರಂಗಿ ಗುಂಡಿಗೆ ಬಗ್ಗದ ನಾಯಕ ಇವ ಶೂರ. ಪಿರಂಗಿ ಗುಂಡಿಗೆ ಬಗ್ಗದ ನಾಯಕ ಇವ ಶೂರ. ದೇಶವ ದಾಸ್ಯದಿ ಉಳಿಸಲು ಸಿಡಿದ ಭಾರತ ದೇಶದ ಮಹಾಶೂರ. ದೇಶವ ದಾಸ್ಯದಿ ಉಳಿಸಲು ಸಿಡಿದ ಭಾರತ ದೇಶದ ಮಹಾಶೂರ. ಕನ್ನಡಕ್ಕಾಗಿ ಮಡಿ, ಇದುವೇ ಅರಸನ ಮಹಾಮಂತ್ರ, ಸುರಪುರದ ಅರಸನ ಮಹಾಮಂತ್ರ. ಇಂಗ್ಲಿಷರನು ಕಡಿ, ಕಡಿ, ಇಂಗ್ಲಿಷರನು ಕಡಿ, ಇಂಗ್ಲಿಷರನು ಕಡಿ.
ಅಧಿರಾಜ ವೆಂಕಟಪ್ಪ ನಾಯಕರಿಗೆ, ಸುರಪುರಾಧೀಶ ವೆಂಕಟಪ್ಪ ನಾಯಕರಿಗೆ.
ಗಂಡುಗಲಿಗಳ ಗಂಡ ವೆಂಕಟಪ್ಪ ನಾಯಕರಿಗೆ.
ಸುರಪುರದ ಶೂರರೇ, ಅಭಿಮಾನಧನರೇ, ನನ್ನ ತಂದೆ ಕೃಷ್ಣಪ್ಪ ನಾಯಕರು ಸ್ವರ್ಗಸ್ಥರಾದ ಮೇಲೆ ಚಿಕ್ಕಪ್ಪನಾದ ಪಿಡ್ಡ ನಾಯಕನು ಸಾಕಷ್ಟು ಪಿತೂರಿ ನಡೆಸಿದರು. ಹಿರಿದಾದ ಈ ರಾಜ್ಯಭಾರದ ಕವಚ ನನಗೆ ತೊಡಿಸಿದರು. ಕುತಿ ಅಜರಾಮರ. ಅದಕ್ಕಾಗಿ ಎಲೆ ಖಡ್ಗ ದೇವತೆ, ನಿನ್ನಲ್ಲಿ ಸದಾ ಜಾಗೃತವಾಗಿರಲಿ ಸ್ವಾಭಿಮಾನದ ಕ್ರೋಧ. ಪವಿತ್ರ ಭಾರತಾಂಬೆಯನ್ನು ಕಬಳಿಸಬೇಕೆಂದು ಬಂಡುಗಾರರಾಗಿ ಬಂಡೆಬ್ಬಿಸುವ ಬ್ರಿಟಿಷರೊಡನೆ ಸಮರ ದೇವತೆಯಾಗಿ ಹೋರಾಡಲು ನಿನ್ನ ಗರ್ಭದಲ್ಲಡಗಿದ ಕ್ರೋಧಾಗ್ನಿ ಕಾರ ತೀರಿಸಲು ಕಾಲ್ಗೆದರಿ ವೀರ ಕಂಕಣ ಕಟ್ಟಿ ಖಡ್ಗಧಾರಿಯಾಗಿ ವೈರಿಗಳೊಡನೆ ಹೋರಾಡುವೆವು ಎಂಬ ಪ್ರತಿಜ್ಞೆ ನಾವೆಲ್ಲರೂ ಇಂದು ಮಾಡಬೇಕಾಗಿದೆ. ನಿಮಗೆಲ್ಲ ಒಪ್ಪಿಗೆಯೇ?
ದೊರೆಗಳೇ, ಸುರಪುರದ ಸಂಸ್ಥಾನದ ಒಂದು ವೇಳೆ ಗಂಡಾಂತರ ಪ್ರಾಪ್ತಿಯಾದರೆ ಬಲೆಯಿಟ್ಟ ಕೈಗಳು ಖಡ್ಗ ಹಿರಿದ ರಣಚಂಡೀಯರಾಗಿ ಮುನ್ನುಗ್ಗುವರು. ಇದನ್ನು ಬಂಗಾಲದವನಾದರೂ ಸುರಪುರದ ಸೇವೆಗೆ ಮಿಂತಂದಿನಿಂದ ಕಂಡಿರುವೆ. ತಾವು ನಿಶ್ಚಿಂತರಾಗಿರಿ.
ನಿಮ್ಮ ಮಾತು. ನಿಜಾಮನು ನಮ್ಮೊಡನೆ ಬಂಡಾಯಕ್ಕಿಳಿಯಲು ಸನ್ನದ್ಧನಾಗಿದ್ದಾನೆ ಎಂದಲ್ಲವೇ ನಿಮ್ಮ ಚಿಂತೆ? ಅವರೊಡನೆ ಹೋರಾಡಲು ಈ ವೆಂಕಟಪ್ಪ ನಾಯಕನ ರೋಷಾಗ್ನಿ ಉಕ್ಕಿ ನಿಂತಿದೆ. ಮೀರ್ ಸಾಹೇಬ್ರೇ, ಸಿದ್ಧವಾಗಿರಲಿ ನಮ್ಮ ವೀರ ಯೋಧರ ಪಡೆ.
ದೊರೆಗಳೇ, ಮುಖದ ಬಂಧುಗಳೊಡನೆ ಹೋರಾಡಿ ರಣದೇವತೆಗೆ ನೆತ್ತರದ ಔತಣ ನೀಡಿ ನಮ್ಮ ಕೋಟೆಯ ಮೇಲೆ ವೀರ ಪತಾಕೆಯನ್ನು ಹಾರಿಸಲು ನಮ್ಮ ಸೈನಿಕರು ಪ್ರತಿಜ್ಞಾಬದ್ಧರಾಗಿದ್ದಾರೆ.
ಆಗುವ ಅನ್ಯಾಯಗಳನ್ನು ಕಂಡರೂ ಹೇಡಿಗಳಂತೆ ಸುಮ್ಮನೆ ಕೈಕಟ್ಟಿ ಕೂಡುವುದು ರಾಜವಂಶಕ್ಕೆ ಕಳಂಕ, ಹೇಡಿಗಳ ಲಕ್ಷಣ. ಕನ್ನಡದ ನೆಲದಲ್ಲಿ ಹುಟ್ಟಿದ ನೀವು
ಷಂಡರಲ್ಲವ್ವ. ನೀನಾಡಿದ ಮಾತುಗಳನ್ನು ಕೇಳಿ ನಿಮಿರಿ ನಿಂತಿದೆ ನನ್ನ ರೋಮಗಳು, ಭುಗಿಲೇಳುತ್ತಿದೆ ನನ್ನ ರೋಷಾಗ್ನಿ. ವೆಂಕಟಪ್ಪ ನಾಯಕರನ್ನು ಕೆಣಕಿದ ಆಂಗ್ಲರಿಗೆ ಬಳೆಗಾಲ ತಪ್ಪಿತಲ್ಲವ್ವ.
ಬೀದಿಯಲ್ಲಿ ತಿರುಗುವ ನಾಯಿಯನ್ನು ಕಂಡು ಅದರ ಮಧ್ಯೆ ವೈಡೂರ್ಯದಿಂದ ಶೃಂಗರಿಸಿ ಪೀಠದಲ್ಲಿ ಕುಳ್ಳರಿಸಿದರೆ ಅದು ಮೆಟ್ಟು ಕಡಿಯುವುದು ಬಿಟ್ಟೀತೆ? ನಾಯಿಯಂತಿರುವ ಆಂಗ್ಲರ ಕೃತ್ಯಗಳು ಸುಳಿಗಾಳಿಯಂತೆ ಸುಳಿದು ಬಿರುಗಾಳಿಯಂತೆ ಭರದಿಂದ ಬೀಸತೊಡಗಿವೆ. ಎಚ್ಚರ ನಾಯಕ, ಎಚ್ಚರ.
ಆಂಗ್ಲರ ಆರ್ಭಟಕ್ಕೆ ತತ್ತರಿಸದೆ ಕೈಯಲ್ಲಿ ವೀರ ಕಂಕಣ ಕಟ್ಟಿ ಗುಂಡರಾಗಿ ಬಂದವರ ಶಿರ ಹರಿಯಲು ಈ ನಿನ್ನ ಮಗನ ತೋಳ ಬಲ ಬಲಾಢ್ಯವಾಗಿರುವಾಗ ಅಬ್ಬರದಿ ಏರಿ ಬರುವ ಬ್ರಿಟಿಷರ ಬಲಬಗ್ಗು ಪಡೆ.
ಮಗು ವೆಂಕಟಪ್ಪ ನಾಯಕ, ಕೋಗಿಲೆ ಹಿಂಡಿನಲ್ಲಿ ಕಾಗೆ ಕೂಡಬಹುದು. ಒಂದು ವೇಳೆ.
ಕೂಡಿದರೂ ಕಾಗೆ ಕೋಗಿಲೆಗಳ ಬಾಂಧವ್ಯ ಎಷ್ಟು ದಿನ ಉಳಿಯಬಹುದು? ಅದರಂತೆ ನಮ್ಮ ಸಂಸ್ಥಾನದ ಸೂತ್ರವನ್ನು ತನ್ನ ಕೈಯಲ್ಲಿ ಹಿಡಿದು ಕುಳಿತಿರುವ ಆ ಬ್ರಿಟಿಷ್ ಅಧಿಕಾರಿ ಟೇಲರ್ ಸಮಯ ಸಾಧಿಸಿ ನಮ್ಮನ್ನು ಆಳಾಗಿ ಕಾಡುತ್ತಾನೆ. ಆದಷ್ಟು ಬೇಗ ಅವನಿಂದ ಸಂಸ್ಥಾನದ ರಹಸ್ಯ ಪತ್ರಗಳನ್ನು ವಶಪಡಿಸಿಕೊಂಡು ಅವನನ್ನು ಸಂಸ್ಥಾನದಿಂದ ದೂರವಿರಿಸಬೇಕು.
ಅವ್ವ, ಏನು ಹೇಳುತ್ತಿರುವೆಯವ್ವ? ಟೇಲರ್ ಸಾಹೇಬರು ಆಂಗ್ಲರವನಾದರೂ ನಮ್ಮ ಮೇಲೆ ತುಂಬಾ ಅಭಿಮಾನ ಬಿಟ್ಟಿರುವನವ್ವ.
ಅಭಿಮಾನ? ಅದು ಆಂಗ್ಲರಿಗೆ. ಟೇಲರ್ ಸಾಹೇಬ ತನ್ನ ರಾಷ್ಟ್ರದವರು ಬಂಡೆದ್ದು ಬರುವಾಗ ನಮ್ಮವರೊಂದಿಗೆ ಅವರಿಗೆ ಎದುರಾಗುವನು. ಮಗು, ಕತ್ತೆ ಕುದುರೆಗೆ ಮೊಲೆಯುಣಿಸುತ್ತದೇನು?
ಹಾಗಲ್ಲವ್ವ, ನನಗೆ ಯುದ್ಧ ವಿದ್ಯೆ ಕಲಿಸಿ ಇಂಗ್ಲಿಷ್ ಭಾಷೆಯಲ್ಲಿ ಪರಿಣಿತರನ್ನಾಗಿ ಮಾಡಿದವರು ಟೇಲರ್ ಸಾಹೇಬರು. ನಾನು ಸಿಂಹಾಸನವೇರುವಾಗ ಸಹಕರಿಸಿದವರು ಟೇಲರ್ ಸಾಹೇಬರು.
ಅದು ಸತ್ಯ. ಟೇಲರ್ ಸಾಹೇಬರು ಸುರಪುರದ ಸಿರಿದೇವಿಯ ಸೇವಕರಂತಿದ್ದರು ಸಮಯ ಬಂದಾಗ ಅವರು ಬ್ರಿಟಿಷ್ ಸರ್ಕಾರಕ್ಕೆ ಬೆಂಬಲ ಕೊಡುವವರೇ.
ದಿವಾನ್ರೆ, ನಿಮಗೆ ಖಂಡಿತ.
ಇನ್ನು ಯಾವ ಕೇಡ ನಮ್ಮನ್ನು ಬಿಟ್ಟು ಉಳಿದ ಸಂಸ್ಥಾನಿಕರು ಅವರೆದುರು ಹೋರಾಡುವಾಗ ನಾವು ಅವರನ್ನು ನಮ್ಮಲ್ಲಿರಿಸಿಕೊಂಡು ಬ್ರಿಟಿಷ್ ಆಜ್ಞೆಯಂತೆ ನಡೆಯುವುದು ನಮ್ಮ ಸಂಸ್ಥಾನಕ್ಕೆ ಅವಮಾನವಲ್ಲವೇ?
ಜನರ ಬೆಂಬಲ ಪಡೆಯುತ್ತಿದ್ದಾರೆ. ಅಲ್ಲದೆ ನಿಮ್ಮ ಚಿಕ್ಕಪ್ಪ ಪೆದ್ದ ನಾಯಕರು ನಿಮ್ಮ ವಿರುದ್ಧ ಅವರನ್ನು ಬೆಂಬಲಿಸುತ್ತಿದ್ದಾರೆ. ನಮ್ಮ ನಮ್ಮಲ್ಲಿ ಕಲಹ ತಂದಿಟ್ಟು ಉಪಾಯವಾಗಿ ಲಾಭ ಪಡೆಯುವ ಸಂಚು ಅವರದು.
ಸಾಕು, ನಿಲ್ಲಿಸಿ. ನಿಜಾಂಶವನ್ನರಿಯದೆ ಈ ರೀತಿ ಅಪವಾದ ಕೊಡುವುದು ಸರಿಯಲ್ಲ.
ನಿಮ್ಮನ್ನು ನಂಬುವಂತಿಲ್ಲ ಮೀರ್ ಸಾಹೇಬ್ರೆ. ನೀವು ಬಾಂಧವ್ಯದ ಕಡೆಗೆ ಒಲವಿಟ್ಟು ಸಮಯ ಸಾಧಿಸಿ ನಿಜಾಮರನ್ನು ಸೇರಿಕೊಂಡ್ರೆ, ಟೇಲರ್ ಬ್ರಿಟಿಷರನ್ನು ಕೂಡಿಕೊಂಡರೆ, ಅದಕ್ಕಾಗಿ ಸಮಸ್ಯೆ ಜಟಿಲವಾಗುವ ಮೊದಲೇ ಅರಿವಿನ ತೆರೆಯಲ್ಲಿ ಅಡಿಯಿಡುವ ಪ್ರಯತ್ನ ಮಾಡಬೇಕು.
ಚಿತ್ರಹಿಂಸೆ ಮಾಡಿಲ್ಲವೇ? ಕನ್ನಡದ ವೀರ ಮಹಿಳೆ ಕಿತ್ತೂರು ಚೆನ್ನಮ್ಮನನ್ನು ಮೋಸದಿಂದ ಸೆರೆ ಹಿಡಿದು ಇಡೀ ಕಿತ್ತೂರು ಸಂಸ್ಥಾನವನ್ನು ಕಬಳಿಸಿಲ್ಲವೇ ಆ ದ್ರೋಹಿಗಳು?
ಅವ್ವಾ!
ನಾಯಕ, ನೀನು ನನ್ನ ಮಗನಾಗಿದ್ದರೆ, ನಿನ್ನ ತಂದೆ ಕೃಷ್ಣಪ್ಪ ನಾಯಕರ ವೀರ ರಕ್ತ ನಿನ್ನ ನರನಾಡಿಯಲ್ಲಿ ಹರಿಯುತ್ತಿದ್ದರೆ, ಟೇಲರನ್ನು ಹೊರದೂಡಿ, ರಣಕಹಳೆ ಊದಿ, ಯುದ್ಧ ಮಾಡಿ ವಿಧಿಯ ದುಂದುಭಿಯನ್ನು ಮೊಳಗಿಸಿ, ವೀರ ಪತಾಕೆಯನ್ನು ಹಾರಿಸು ಸುರಪುರದ ಗಂಟು ಮೆಟ್ಟಿನ ಕೋಟೆಯ ಮೇಲೆ.
ಅವ್ವಾ! ಅವ್ವಾ! ಅವ್ವಾ, ಈ ನಿನ್ನ ಮಗನನ್ನು ಷಂಡನೆಂದು ತಿಳಿಯಬೇಡವ್ವ. ಯಾರಲ್ಲಿ ರಾಜಾಜ್ಞೆ ಪಾಲಿಸಿ. ನಮಸ್ಕಾರ ಟೇಲರ್ ಸಾಹೇಬ್ರೇ.
ಮುಖ್ಯ ಸಮಾಚಾರ ಒಂದಿದೆ. ಸುರಪುರ ಸಂಸ್ಥಾನದಿಂದ ಸಲ್ಲಬೇಕಾದ 40 ಲಕ್ಷ ರೂಪಾಯಿಗಳನ್ನು ಈಗಿಂದೀಗಲೇ ಕಳುಹಿಸಿಕೊಡುವಂತೆ ಹೈದರಾಬಾದ್ ನಿಜಾಮನಿಂದ ಪತ್ರ ಬಂದಿದೆ.
ಕಳುಹಿಸಿಕೊಡದಿದ್ದರೆ?
ಬಲಾತ್ಕಾರದಿಂದ ವಸೂಲು ಮಾಡಲಾಗುವುದು.
Stop it! ಬಲಾತ್ಕಾರ, ಬಲಾತ್ಕಾರದ ಬೆದರಿಕೆ ಈ ವೆಂಕಟಪ್ಪ ನಾಯಕನಿಗೆ? ಟೇಲರ್ ಸಾಹೇಬ್ರೇ, ಇದು ನಮ್ಮ ಸಂಸ್ಥಾನಕ್ಕೆ ಸಂಬಂಧಿಸಿದ ಆಂತರಿಕ ವ್ಯವಹಾರ. ಇದರಲ್ಲಿ ಅನ್ಯರ ಪ್ರವೇಶ
ನಿಮ್ಮ ದಕ್ಕನ ಮಕ್ಕಳು ನಿಮ್ಮ ಮೇಲೆ ದಂಡೆತ್ತಿ ಬರಲು ಸಿದ್ಧರಾಗುತ್ತಿದ್ದಾರೆ. ಮೇಲಾಗಿ ಅರಬ ರೋಹಿಲರನ್ನು ನೀವು ನೌಕರಿಗಿಟ್ಟುಕೊಂಡಿರುವುದು ಬ್ರಿಟಿಷ್ ಸರ್ಕಾರದ ಆಜ್ಞೆ ಪಡೆಯದೆ ಅವರ ವಿರುದ್ಧವಾಗಿ.
ಅಲ್ಲಿ ಅಪ್ಪಿಕೊಳ್ಳುವುದಲ್ಲದೆ ಕಾಗೆ ಅಪ್ಪಿಕೊಳ್ಳದು. ಈ ಸಗರ ನಾಡಿನಲ್ಲಿ ಹರಿಯುವ ಒಂದು ಇರುವೆಗೂ ಆತ್ಮಾಭಿಮಾನವಿದೆ. ಎಂಜಲಾಸೆಗಾಗಿ ಕೈಯೊಡ್ಡುವುದು ನಮ್ಮ ಮಣ್ಣಿನ ಗುಣವಲ್ಲ. ಬಂದವರಿಗೆ ತುತ್ತಿಕ್ಕಿ ಕಳಿಸುವುದು ನಮ್ಮ ನೀತಿ.
ನಮ್ಮ ಬ್ರಿಟಿಷ್ ಸರ್ಕಾರಕ್ಕೆ ಕೊಡಬೇಕಾದ ಕಪ್ಪ ಕಾಣಿಕೆ ಒಪ್ಪಿಸಿ ನಿಮ್ಮ ಸಂಸ್ಥಾನ ಉಳಿಸಿಕೊಳ್ಳಿ.
ನಿಲ್ಲಿಸಿ! ಕಪ್ಪ ಕಾಣಿಕೆ?
ಆ?
ಸಾರ್ಜೆಂಟ್, ಕಪ್ಪ ಕಾಣಿಕೆ ಕೊಡಲು ನೀವೇನು ಬೀಗರೇ, ಆಪ್ತರೇ? ನಿಮ್ಮ ಈ ಪೊಳ್ಳು ಬೆದರಿಕೆಗೆ ಬೆದರಲು ನಾವೇನು ಸಣ್ಣ ಹುಡುಗರಲ್ಲ. ಹಡೆದ ಮಗನಿಗೆ ಗಾಜಿನ ಬಳೆ ತೊಡಿಸಿಲ್ಲ. ಹಾಗೊಂದು ವೇಳೆ ನಮ್ಮಿಂದ ಕಪ್ಪ ಕಾಣಿಕೆ ಪಡೆಯಬೇಕಾದ್ರೆ ನಮ್ಮನ್ನು ಯುದ್ಧದಲ್ಲಿ ಸೋಲಿಸಿ ಜಯಗಳಿಸಿ ಪಡೆಯಿರಿ.
ಇದೇ ನಿಮ್ಮುಂದೆ ಘೋರ ಪರಿಣಾಮ ಎದುರಿಸಬೇಕಾದೀತು.
ಸಿದ್ಧರಾಗಿರುವೆವು. ಇನ್ನು ನಮ್ಮ ನಮ್ಮಲ್ಲಿ ಶಾಂತಿ ಸಂಧಾನ ಬೇಕಿಲ್ಲ. ಎದ್ದೇಳಿ, ಎದ್ದೇಳಿ ಕ್ರಾಂತಿಯ
79ನೇ ಸ್ವಾತಂತ್ರ್ಯೋತ್ಸವದ ಘನ ಅಧ್ಯಕ್ಷತೆಯನ್ನು ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶ್ರೀ ಬಸವರಾಜ ಬಳಿಸೌಕರ್ ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಬೇಕಂತ ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಪದವಿ ಮಹಾವಿದ್ಯಾಲಯದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ channappa bagewadi ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪದವಿ ಮಹಾವಿದ್ಯಾಲಯದ ಶ್ರವಣ್ ಕುಮಾರ್ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀ ಶ್ರವಣ್ ಕುಮಾರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪದವಿ ಮಹಾವಿದ್ಯಾಲಯದ.